ನಮಸ್ಕಾರ ವೀಕ್ಷಕರೇ, ಎಸ್ ಎಂ SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಹಾಗೂ ರಾಜ್ಯ ರೈತ ಸಂಘ ಜಮಖಂಡಿ ರಮಾ ನಿವಾಸದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ರೈತ ಮುಖಂಡರು ಮಾತನಾಡಿದರು. ನಮಸ್ಕಾರ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಎಸ್ ಎಂ SUDDI MITRA Jamkhandi.
ತಹಸೀಲ್ದಾರ್ ಕಚೇರಿಗೆ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಅವತ್ತಿನ ದಿವಸ ದಂಡಾಧಿಕಾರಿಗಳು ನಮ್ಗೆ ಹೇಳಿದ್ರು, ಭರವಸೆಯನ್ನು ಕೊಟ್ಟಿದ್ದರು. ಎರಡು ದಿನ ತಡ್ರಿ, ನಾವು ಅಲ್ಲಿವರೆಗೂ ನಿ- ದರ ನಿರ್ಧಾರ ಆಗೋವರೆಗೂ ನಾವು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿಬಿಡಂಗಿಲ್ಲ ಅಂತ ಹೇಳಿದರು. ಆದ್ರೆ ನಮ್ಮ ಇನ್ನೊಂದು ಬೇಡಿಕೆ ಏನೈತೆ ಅಂದ್ರೆ, ನೀವು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡೋದು ಮುಂದೆ ಒತ್ತಿಸಿದ್ರಿ ಅಂದ್ರೆ ನಮ್ಮ ಕಬ್ಬು ಹಾಳಾಕೈತಿ. ಸೊ ಆ ಕಾರಣಕ್ಕಾಗಿ ದರ ಘೋಷಣೆ ಮಾಡಿ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡುವಾಗ ನೀವು ಫ್ಯಾಕ್ಟ್ರಿ ಮಾಲಕರನ್ನ ಸರಿಯಾದ ದಾರಿಗೆ ತೊಗೊಂಬಂದು ಕಿಸಿಂದ ನೀವು ಸರ್ಕಾರಕ್ಕೆ, ಸರ್ಕಾರ ಸಚಿವರನ್ನ ಮುಖಾಂತರ ಏನು ಮಾಡಿ, ಸರ್ಕಾರ ಸಚಿವರ ಮುಖಾಂತರ ಇಲ್ಲಪ್ಪ ಅಂದ್ರೆ ಜಿಲ್ಲಾ ಉಸ್ತುವಾರಿ ಮುಖಾಂತರ ಯಾವ್ರಿಂದ ನೀವು ಒತ್ತಡ ಹಾಕಿ ಫ್ಯಾಕ್ಟ್ರಿ ಇಮಿಡಿಯೇಟ್ ಸ್ಟಾರ್ಟ್ ಮಾಡುವಂಗೆ ವ್ಯವಸ್ಥೆ ತಾಲೂಕು ದಂಡಾಧಿಕಾರಿಗಳು ಮಾಡಬೇಕು. ಅದ್ರ ಜೊತೆಗೇನೆ ಮೂರು ಸಾವಿರದ ಐದುನೂರು ರೂಪಾಯಿ ದರ ನಿಗದಿ ಮಾಡಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡ ಮಾಡಿದ್ವಿ ಮೊನ್ನೆ. ಅದ್ರ ಪ್ರಕಾರ ಎರಡು ದಿನ ಟೈಮ್ ಆಯಿತು, ಅದು ಯಾವುದೇ ಪ್ರೋಗ್ರೆಸ್ ಕಂಡಿಲ್ಲ ನಮಗೆ. ಸೊ ಆ ಕಾರಣಕ್ಕಾಗಿ ನಾವು ನಿನ್ನಿನ ದಿವಸ ನಾವು ಮೊನ್ನೆ ಅವತ್ತು ತಹಸೀಲ್ದಾರ್ ಆಫೀಸ್ನೊಳಗೆ ನಾವು ಕರೆ ಕೊಟ್ಟಿದ್ದೆವು, ಜಮಖಂಡಿ ಬಂದ್ ಮಾಡ್ತೇವೆ ಅಂತೇಳಿ. ಅದು ನಿನ್ನಿನ ದಿವಸ ನಮ್ಮ ಮುಖಂಡರ ಜೋಡಿ ನಾವು ಚರ್ಚೆ ಮಾಡೋಕ್ಕಾಗಲಿ, ಆಯ್ತು ನೀವು ನೀವು ಅನೌನ್ಸ್ ಮಾಡಿರಿ, ನಾಳೆ ಒಟ್ಟರು ಕೂಡ ಡಿಸ್ಕಷನ್ ಮಾಡೋಣ ಅಂದರು. ಅದ್ರ ಪ್ರಕಾರ ನಾವು ನಾಳೆನ ಜಮಖಂಡಿ ಬಂದ್ ಮಾಡ್ಬೇಕಂತ ವಿಚಾರ ಮಾಡಿದ್ದೆವು. ಅದರ ಎಲ್ಲರೂ ರೈತ ಮುಖಂಡರು ಏನು ಹೇಳಿದ್ರು ಅಂದ್ರೆ, ಒಮ್ಮೆ ನಾವು ಹಂತ ಹಂತವಾಗಿ ಹೋರಾಟನ ರೂಪಿಸ್ಕೊಂಡು ಹೋಗೋಣ, ನಾಳಿನ ದಿವಸ ಸೋಮವಾರ ದಿವಸ ಬೆಳಗ್ಗೆ ಹನ್ನೊಂದು ಗಂಟೆಗೆ ಚಿಕ್ಲಿ ಕ್ರಾಸ್ನೊಳಗೆ ಪ್ರತಿಭಟನೆ ಮಾಡೋಣ. ಅದಕ್ಕೂ ಸರ್ಕಾರ ಏನಾದ್ರು ಸ್ಪಂದನೆ ಮಾಡಲಿಲ್ಲ ಅಂದ್ರೆ ಅದಾದ ನಂತರ ನಾವು ಜಮಖಂಡಿ ಬಂದ್ ಮಾಡುವಂಥ ವ್ಯವಸ್ಥೆ ಮಾಡೋಣ. ಜಮಖಂಡಿ ಬಂದ್ ಮಾಡ್ಬೇಕಾದ್ರೆ ಜಮಖಂಡಿ ಒಳಗಿರುವಂಥ ಎಲ್ಲ ವಕೀಲರನ್ನಾಗಿರ್ಬೋದು, ವ್ಯಾಪಾರಿಗಳನ್ನ ಎಲ್ಲರನ್ನೂ ವಿಶ್ವಾಸ ತೊಗೊಂಡು ಕಿಶಂದ್ರೆ ಅವತ್ತು ನಮ್ಮ ಸಂಪೂರ್ಣ ಬೆಂಬಲಕ್ಕೆ ನಿಲ್ಬೇಕು ಅನ್ನುವಂಥ ಒಂದು ಮನವಿ ಮಾಡ್ಕೊಂಡು ಜಮಖಂಡಿ ಬಂದ್ ಕರೆ ಕೊಡುವಂಥ ಒಂದು ಸೊ ಎಲ್ಲರೂ ಕೂಡಿ ಒಂದು ನಿರ್ ಸಭೆ ತೀರ್ಮಾನ ತೊಗೊಂಡೈತಿ. ಈ ನಿಟ್ಟಿನೊಳಗೆ ಸೋಮವಾರ ದಿವಸ ಏನು ಚಿಕ್ಲಿ ಕ್ರಾಸ್ನೊಳಗೆ ಪ್ರತಿಭಟನೆ ಐತಿ, ಆ ಪ್ರತಿಭಟನೆ ಒಳಗೆ ಕಬ್ಬು ಕಡಿಯುವಂಥ ಕೂಲಿ ಕಾರ್ಮಿಕರು ಭಾಗವಹಿಸ್ಬೇಕು. ಯಾಕಂದ್ರೆ ನೀವು ಕಟಾವು ಮಾಡಿದಂಥ ನಿಮ್ಮ ಕೂಲಿಯನ್ನು ಸುಖ ಮುನುಗಿಸ್ಕೊಂಡಾರ. ಸೊ ಆ ನಿಟ್ಟಿನೊಳಗೆ ರೈತರು, ಕೂಲಿ ಕಾರ್ಮಿಕರು ಎಲ್ಲರೂ ಸೇರಿ ಪ್ರತಿಭಟನೆ ಮಾಡಿ ಈ ಫ್ಯಾಕ್ಟ್ರಿ ಮಾಲಕರು ಸರಿ ದಾರಿಗೆ ತರೋಣ ಅಂತ ಒಂದು ನಂಬಿಕೆಯೊಂದಿಗೆ ಹೋರಾಟಕ್ಕೆ ನಿಮ್ಗೆಲ್ಲರಿಗೂ ನಾವು ಆಹ್ವಾನ ನೀಡ್ತೀವಿ. ದಯವಿಟ್ಟು ಹೋರಾಟದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಾಗಿ ವಿನಂತಿ.
ನಾಳೆ ಸೋಮವಾರ ದಿವಸ ಹನ್ನೊಂದು ಗಂಟೆಗೆ ಚಿಕ್ಲಿ ಕ್ರಾಸಲ್ಲಿ ಸ್ಟ್ರೈಕ್ ಐತಿ. ತಾವೆಲ್ಲ ಕಬ್ಬು ಬೆಳೆಗಾರರು ಎಲ್ಲ ರೈತರು ಸೇರಿ ಹೋರಾಟ ಮಾಡ್ಬೇಕಂತ ನಮ್ಮ ಅನಿಸಿಕೆ ಐತಿ.
ಎಲ್ಲರಿಗೂ ನಮಸ್ಕಾರ. ಸೋಮವಾರ ದಿವಸ ಆ, ಮೂರು ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಡೀ ಜಮಖಂಡಿ ತಾಲೂಕ ಹಾಗೂ ಮುಧೋಳ ತಾಲೂಕ, ಬೀಳಗಿ ತಾಲೂಕಿನ ಸುತ್ತಮುತ್ತಲ ರೈತ ಬಾಂಧವರು ಕಬ್ಬಿನ ಬೆಲೆ ಸಂಬಂಧ ಹೋರಾಟ ಪ್ರತಿಭಟನೆ ಹಮ್ಮಿಕೊಳ್ಳೋದು ಚಿಕ್ಕಲಿ ಕ್ರಾಸ್ನಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತ ತಮ್ಮಲ್ಲಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಈ ಜಮಖಂಡಿ ತಾಲೂಕಲ್ಲಿ, ಬೀಳಗಿ ತಾಲೂಕ, ಮುಧೋಳ ತಾಲೂಕ ಎಲ್ಲ ರೈತರು ಈ ಸೋಮವಾರ ನಮ್ದು ಚಿಕ್ಕಲಿಗಿ ಕ್ರಾಸ್ ಅಲ್ಲಿ ಎಲ್ಲ ಪ್ರತಿಭಟನೆ ಐತಿ. ಎಲ್ಲರೂ ಅಲ್ಲಿ ಬರ್ಬೇಕಂತೇಳಿ ನಮ್ಮ ವಿನಂತಿ.
ಇವತ್ತಿನ ದಿನ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಜಮಖಂಡಿ ರಮಾ ನಿವಾಸದಲ್ಲಿ ಒಂದು ಸಭೆಯಾಗಿ ಸಭೆಯ ತೀರ್ಮಾನ ಏನಾಗೈತೆ ಅಂತ ಹೇಳಿತಂದ್ರ, ಜಮಖಂಡಿ ತಾಲೂಕಿನ ಚಿಕ್ಕಲ್ಕಿ ಕ್ರಾಸ್ದಲ್ಲಿ ಸೋಮವಾರ ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಅಂತ ಬರುವ ಸೋಮವಾರ ದಿನ ಪ್ರತಿಭಟನೆಯ ಸಮಯ ಹನ್ನೊಂದು ಗಂಟೆಗೆ ಪ್ರತಿಭಟನೆ ಐತಿ. ಪ್ರತಿಭಟನೆಯ ಉದ್ದೇಶ ಕಬ್ಬಿನ ಬೆಲೆ ನಿಗದಿಗಾಗಿ ಒಂದು ಹೋರಾಟ ನಡೀತೈತಿ. ಆ ಹೋರಾಟಕ್ಕೆ ಸಮಗ್ರ ಈ ರೈತ ಕಬ್ಬು ಬೆಳೆಗಾರರು, ರೈತ ಸಂಘದವರು, ರೈತ ಮುಖಂಡರು ಎಲ್ಲರೂ ಆ ಸಭೆಯೊಳಗೆ ಭಾಗವಹಿಸಿ ಆ ಪ್ರತಿಭಟನೆ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀವಿ. ಇದ್ರ ಜೊತೆಗೇನ ಆ, ಚಳವಳಿಯನ್ನ ವಿಭಿನ್ನ ದೃಷ್ಟಿಕೋನದೊಳಗೆ ಬೇರೆ ಬೇರೆ ಒಂದು ದೃಷ್ಟಿಕೋನದ ಚಳವಳಿ ಮುಂದುವರಿತಿರ್ತೈತಿ. ಆದ್ರೆ ಸೋಮವಾರ ದಿನ ಏನೈತಿ, ಹನ್ನೊಂದು ಗಂಟೆಗೆ ಇಡೀ ಸಮಗ್ರ ಜಮಖಂಡಿ, ಮುಧೋಳ್, ಬೀಳಗಿ ಈ ಥರ ಸುತ್ತಮುತ್ತಲಿನ ಗ್ರಾಮದ ಸಮಸ್ತ ರೈತ ಮುಖಂಡರು ಎಲ್ಲರೂ ಕೂಡ ಈ ಹೋರಾಟದೊಳಗೆ ಪಾಲ್ಗೊಳಿಸಿ ಪಾಲ್ಗೊಳಿ ಪಾಲ್ಗೊಳಿಸಿ ಪಾಲ್ಗೊಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.
ಕಟ್ ಮಾಡಿ ಅದನ್ನ.